ಎಲ್ರಿಗೂ ನಮಸ್ತೆ. ಇವತ್ತು ಒಂದು ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಮೀನು ತುಂಬ ಚೆನ್ನಾಗಿ ತಿಕ್ಕಿ ಉಪ್ಪು ಹಿಟ್ಟೆಲ್ಲ ಹಾಕಿ ಮೇಲೆ ತಿಕ್ಕಿ ಕ್ಲೀನಾಗಿ ತೊಳೆದಿರೋದಿದು. ಒಂದು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ, ಒಂದು ಕಾಲು ಕೆ ಜಿ ಮೀನಿದೆ. ಅದಕ್ಕಿಲ್ಲಿ ನಾನು ದೊಡ್ಡದು ಒಂದೆರಡು ಎರಡು ಈರುಳ್ಳಿ, ಸ್ವಲ್ಪ ಎಂಟರಿಂದ ಸ್ವಲ್ಪ ಐದರಿಂದ ಆರು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಮೆಂತ್ಯ, ಶುಂಠಿ, ಚಕ್ಕೆ, ಲವಂಗ, ಸ್ವಲ್ಪ ಕೊಬ್ಬರಿ ಇದೆ. ಹಸಿದಾದರೂ ನಡೆಯುತ್ತೆ, ಇದು ಈ ಗಾಳಿಗೆಲ್ಲ ಡ್ರೈ ಆಗಿದೆ, ಕೊಬ್ಬರಿ ಇದೆ. ಇದನ್ನು ರುಬ್ಕೊಂಬಿಡೋಣ. ಇದನ್ನೆಲ್ಲ ನೈಸಾಗಿ ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಂಬಿಡೋಣ. ಇದಕ್ಕೆ ಮೀನು ಸಾರಿಗೆ ನೈಸಾಗಿ ರುಬ್ಕೋಬೇಕು. ಸ್ವಲ್ಪ ಒಣ ಕೊಬ್ಬರಿ ಅದರಿಂದ ತುಂಬ ನೈಸ್ ಆಗಿಲ್ಲ. ಇವಾಗ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ, ಕಾಯಲಿ. ಇವಾಗ ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ಸ್ವಲ್ಪ ಸಿಡಿಲಿ ನಮಗೆ. ಸಾಸಿವೆ ಸಿಡಿದಿದೆ. ಇವಾಗ ಸ್ವಲ್ಪ ಚಿಕ್ಕದು ಒಂದು ಗಡ್ಡೆ, ನಾನು ರುಬ್ಬೋದಕ್ಕೂ ದೊಡ್ಡ ಎರಡು ಗಡ್ಡೆ ಈರುಳ್ಳಿ ಹಾಕಿದ್ದೀನಿ. ಹಾಗಾಗಿ ಇಲ್ಲಿ ಚಿಕ್ಕದು ಒಂದು ಈರುಳ್ಳಿನ ಕಟ್ ಮಾಡಿ, ಚಿಕ್ಕದಾಗಿ ಕಟ್ ಮಾಡಿ ಹಾಕೋಣ. ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಫ್ರೈ ಮಾಡಿ ಸ್ವಲ್ಪ ಕರಿಬೇವನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಪೂರ್ತಿ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಿದ್ದೀನಿ. ಈ ಥರ ಮೀನು ಸಾಂಬಾರಿಗೆ ಈ ಥರ ಚೆನ್ನಾಗಿ ಫ್ರೈ ಆದರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಇವಾಗ ರುಬ್ಬಿರೋದನ್ನು ಹಾಕ್ಕೊಂಬಿಡೋಣ. ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಫ್ರೈ ಮಾಡೋಣ. ಇದು ಮೂರಿಂದ ನಾಲ್ಕು ನಿಮಿಷ ಫ್ರೈ ಆಗಿದೆ. ಇವಾಗ ಖಾರ ಪುಡಿ ಹಾಕ್ಕೊಂಬಿಡೋಣ. ಖಾರಕ್ಕೆ ತಕ್ಕಂಗೆ ನಾನಿಲ್ಲಿ ಒಂದೂವರೆ ಸ್ಪೂನು ಖಾರ ಖಾರದ ಪುಡಿ, ಮತ್ತು ಇಲ್ಲಿ ಒಂದೆರಡು ಸ್ಪೂನು ಕೊತ್ತಂಬರಿ ಪುಡಿ, ಮತ್ತು ಇಲ್ಲಿ ಸ್ವಲ್ಪ ಕಾಳು ಮೆಣಸು ಪುಡಿ. ಕಾಳು ಮೆಣಸು ಇದ್ದರೆ ರುಬ್ಕೆ ರುಬ್ಬೇಕಾರೆ ಹಾಕ್ಬೋದು. ನಾನಿಲ್ಲಿ ಕಾಳು ಮೆಣಸು ಪುಡಿಯೇ ಹಾಕಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಹಾಕ್ಬಿಟ್ಟು ಉಪ್ಪನ್ನು ಇವಾಗಲೇ ಸೇರಿಸೋಣ. ಬೇಕಂದರೆ ನೋಡಿ ಹಾಕ್ಕೊಳಕ್ಕೆ ಬರುತ್ತೆ. ಹಾಕ್ಬಿಟ್ಟು ಎಲ್ಲದನ್ನು ಇನ್ನೊಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ. ಇದಕ್ಕೆ ಈ ಥರ ಉದ್ದ ಸೀಳಿರೋದು ಮೂರು ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಸಿರು ಮೆಣಸಿನ್ಕಾಯಿಂದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ನಾವು ತಿನ್ಬೇಕಾರೆ. ಇವಾಗ ಹುಣಸೆ ರಸ ಹಾಕ್ಬಿಡ್ರಿ. ಬೇಕಂದರೆ ಒಂದು ಟೊಮೊಟೊ ಬೇಕಂದರೆ ಟೊಮೊಟೊನೂ ಹಾಕ್ಬೋದು. ಹುಣಸೆ ರಸ ಹಾಕಿದ್ದೀನಿ. ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡೋಣ. ಬೇಕಂದರೆ ಮತ್ತೆ ಇನ್ನು ಸ್ವಲ್ಪ ಹುಣಸೆ ರಸ ಸೇರ್ಸೋಕ್ಕೆ ಬರುತ್ತೆ. ಇವಾಗ ಎರಡರಿಂದ ಮೂರು ನಿಮಿಷ ಫ್ರೈ ಆಗಿದೆ. ಸ್ವಲ್ಪ ಜೀರಿಗೆ ಪುಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಒಂದು ನಿಮಿಷ ಫ್ರೈ ಮಾಡಿ ನಾವು ಜಾರ್ ತೊಳೆದಿರೋ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆಗಿದೆ ಇದು ನಾಲ್ಕು ಐದರಿಂದ ಆರು ನಿಮಿಷ. ಇವಾಗ ಜಾರ್ ತೊಳೆದಿರೋ ನೀರನ್ನು ಹಾಕ್ಬಿಡೋಣ.
ಇವಾಗ ಕುದೀತಾ ಇದೆ. ಉಪ್ಪು ಖಾರ ಎಲ್ಲ ನೋಡಿಬಿಟ್ಟು ಕರೆಕ್ಟಾಗಿ ಅಳತೆಗೆ ನೀರು ಹಾಕ್ಕೊಂಬಿಡೋಣ. ಎಲ್ಲ ಕರೆಕ್ಟಾಗಿದೆ. ಇವಾಗ ಒಂದು ಎಂಟರಿಂದ ಹತ್ತರಿಂದ ಹನ್ನೆರಡು ನಿಮಿಷ ಚೆನ್ನಾಗಿ ಮೀಡಿಯಮ್ ಉರಿನಲ್ಲೇ ಕುದಿಯೋಕ್ಕೆ ಬಿಟ್ಬಿಡೋಣ. ಮೀಡಿಯಮ್ ಉರಿನಲ್ಲಿ ಹತ್ತರಿಂದ ಹನ್ನೆರಡು ನಿಮಿಷ ಕುದ್ದಿದೆ. ಎಲ್ಲ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಉಪ್ಪು ಸೇರಿಸಿದೆ ಇನ್ನೊಂದು ಸ್ವಲ್ಪ. ಇವಾಗ ಮೀನು ಹಾಕ್ಬಿಡೋಣ. ಮೀನು ಸೇರಿಸೋಣ. ಇದು ತುಂಬ ಫ್ಯಾಟ್ ಮೀನಿದು, ಚೆನ್ನಾಗಿರ್ತಿದ್ರೆ ಸಾಂಬಾರು. ಇವಾಗ ಸ್ವಲ್ಪ ಈ ಥರ ಎಲ್ಲ ಸಾಂಬಾರು ಕವರ್ ಆಗೋ ಥರ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಎರಡು ಕುದಿ ಕುದಿಸ್ಬಿಡೋಣ. ಇವಾಗ ಕುದ್ದಿದೆ, ಎರಡರಿಂದ ಎರಡು ನಿಮಿಷ ಸಾಕು. ಇಲ್ಲಾಂದರೆ ಮೀನು ತುಂಬ ಮೆತ್ತಗಾಗ್ಬಿಡುತ್ತೆ. ಗ್ಯಾಸ್ ಆಫ್ ಮಾಡಿಬಿಡೋಣ. ಇಳಿಸ್ಬಿಟ್ಟು ಒಂದು ಐದು ನಿಮಿಷ ಆಯಿತು. ಇದು ಸ್ವಲ್ಪ ಫ್ಯಾಟ್ ಇರೋದೇ ಮೀನಿದು, ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಚೆನ್ನಾಗಿ ಅದರದ್ದು ಫ್ಯಾಟ್ ಬಿಟ್ಕೊಂಡಿದೆ. ಇವಾಗ ನೋಡಿ, ಇದು ತುಂಬ ಚೆನ್ನಾಗಿ ರೆಡಿಯಾಗಿದೆ. ನಾವು ಈ ಥರ ಈರುಳ್ಳಿ ಎಲ್ಲ ಸ್ವಲ್ಪ ಹಸಿ ಹಾಕಿರೇ ತುಂಬ ಚೆನ್ನಾಗಿರೋ ಟೇಸ್ಟ್. ಇದು ಅನ್ನ ಮುದ್ದೆಗಂತೂ ತುಂಬ ಸೂಪರ್ ಟೇಸ್ಟು. ಮುದ್ದೆ, ಅನ್ನ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ, ಇಡ್ಲಿ ದೋಸೆಗಂತೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.